ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಎಂಟು ಇಪ್ಪತ್ತೈದು. ಮನೆಯಲ್ಲಿ ನಾನು ಮತ್ತು ತಮ್ಮ ಮಾತ್ರ ಇರೋದು. ಅಮ್ಮ ಅಪ್ಪ ಓಟಿಗೆ ಹೋಗಿದ್ದಾರೆ. ನನಗೆ ಸಹ ಓಟು ಉಂಟು, ನಾನು ಮತ್ತೆ ಹೋಗುದು. ಅಣ್ಣ ಬರ್ಬೇಕಷ್ಟೇ, ಅಣ್ಣನೊಟ್ಟಿಗೆ ಹೋಗುದು. ಅವನು ಬರ್ತಾನಂತ ಹೇಳಿದ, ಅವನೊಟ್ಟಿಗೆ ಹೋಗುವಂತ. ಸೊ ಒಂದು ಮಧ್ಯಾಹ್ನ ಹೊತ್ತಿಗೆ ಹೋಗುವ. ನಮಗೆ ಓಟು ಪೆರ್ಲದಲ್ಲಿ. ಹಾಗೆ ಹೇಳ್ಬೇಕಿದ್ರೆ ಇವತ್ತು ಎರಡು ಏರಿಯಾದಲ್ಲಿ ಓಟು ಉಂಟು. ಇವತ್ತು ಕೇರಳದಲ್ಲಿ ಮತ್ತು ಕರ್ನಾಟಕದಲ್ಲಿ ಇವತ್ತೇ ಓಟು, ಇಪ್ಪತ್ತಾರಕ್ಕೆ ಓಟು. ನಮ್ಮ ಮನೆಯ ಜೂಲಿಯಲ್ಲಿ ಉಂಟು. ಜೂಲಿ ಜೂಲಿ ಜೂಲಿಯಲ್ಲಿ ಉಂಟು. ಜೂಲಿಗೆ ಸ್ವಲ್ಪ ಫುಡ್ ಎಲ್ಲ ಹಾಕುವ. ಫುಡ್ ಹಾಕಿದಾರೆ ಅಂತ ಗೊತ್ತಿಲ್ಲ, ಆದ್ರೂ ಸಹ ಹಾಕುವ ಫ್ರೆಂಡ್ಸ್. ಬಾ ಬಾ, ಬೇಡವಾ? ಆ ಅದು ತಿನ್ಲಿಕ್ಕಿಲ್ಲ, ಅದಕ್ಕೆ ಮೀನು ಸಾರೇ ಬೇಕು ಫ್ರೆಂಡ್ಸ್. ಈಗ ಗಂಟೆ ನೀವೇ ನೋಡಿ, ಎಂಟು ಇಪ್ಪತ್ತೈದು. ಒಳ್ಳೆ ರೀತಿ ಇವತ್ತು ವಾಲ್ಟೇಜ್ ಉಂಟು. ಈಗ ಮೊದಲು ನಾವು ಇದನ್ನೆಲ್ಲ ತೊಳೆದು ಬರುವ. ನಾನು ಬರ್ತೇನೆ ಆಯ್ತಾ, ಸ್ವಲ್ಪ ಹೊತ್ತು ನಿಲ್ಲು, ಸ್ವಲ್ಪ ಹೊತ್ತು ನಿಲ್ಲು, ಬರ್ತೇನೆ. ಒಳ್ಳೆ ರೀತಿಯಲ್ಲಿ ಇವತ್ತು ಸೆಕೆ ಉಂಟು. ನಿನ್ನೆ I P L match R C B ಮತ್ತು Hyderabad super match. R C B ಮೂವತ್ತೈದು ರನ್ನಿಗೆ ವಿನ್ ಆಯಿತು, ಸೂಪರ್ ಆಗಿತ್ತು. ಆರ್ ಸಿ ಬಿನ ಬಾಲಿಂಗ್ ಸೂಪರ್ ಆಗಿತ್ತು ನಿನ್ನೆ. ಆದ್ರೂ ಸಹ ಕಪ್ಪು ನಮ್ದಲ್ಲ, ಆದ್ರೂ ಸಹ ಮ್ಯಾಚ್ ಮೂವ್ಮೆಂಟ್ ಸೂಪರ್ ಆಯಿತು. ಇನ್ನಾಗುವಾಗ ಹೈದರಾಬಾದ್ ಮೂವತ್ತೈದು ರನ್ನಿಗೆ ಸೋತದು, ಒಳ್ಳೆ ಮ್ಯಾಚ್ ಆಯಿತು. ಹೈದರಾಬಾದ್ನ ಎಂಟು ವಿಕೆಟ್ ತೆಗೆದಿದ್ದಾರೆ, ನೀವೆಲ್ಲರೂ ನೋಡಿರ್ಬೋದು. ಸೂಪರ್ ಆಗಿತ್ತು. ನಾನು ಫುಲ್ಲು ನೋಡ್ಲಿಲ್ಲ ಮ್ಯಾಚ್, ಫಸ್ಟ್ ಹಾಫ್ ನೋಡಿದ್ದೇನೆ, ಸೆಕೆಂಡ್ ಹಾಫ್ ನಾನು ಫುಲ್ಲು ನೋಡ್ಲಿಲ್ಲ, ಲಾಸ್ಟ್ ಮಾತ್ರ ನೋಡಿದ್ದು. ಸೂಪರ್ ಆಗಿತ್ತು ಮ್ಯಾಚ್. ನನಗೆ ಆ ವಿನ್ನಿಂಗ್ ಮೂವ್ಮೆಂಟ್ ಎಲ್ಲ ಸೂಪರ್ ಆಗಿತ್ತು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಎಂಟು ಮೂವತ್ತೈದು ಆಯಿತು. ನಾನು ಮತ್ತೆ ಕಾಣುವ ಆಯಿತು. ನನಗೆ ಮತ್ತೆ ಓಟೆಲ್ಲ ಹಾಕ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಒಂದು ಮಧ್ಯಾಹ್ನ ಹೊತ್ತಿಗೆ ಹೋಗುದು ನಾನು ಮತ್ತು ಅಣ್ಣ ಹೋಗುದು. ಅಣ್ಣ ಬರ್ತಾನಂತ ಹೇಳಿದ್ದಾನೆ ಆಯ್ತಾ. ಹಾಯ್ ಫ್ರೆಂಡ್ಸ್, ಎಲ್ಲ ಗುಡಿಸಿ ಮತ್ತೆ ಸಿಗುವಾಯ್ತು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ನಮ್ಮ ಮನೆಯ ಜೂಲಿಯನ್ನು ಆಚೆ ಸೈಡಲ್ಲಿ ಕಟ್ಟಿ ಹಾಕಿದೆ. ಹಾಯ್ ಫ್ರೆಂಡ್ಸ್, ನನಗೆ ಪೆರ್ಲದಲ್ಲಿ ಓಟಲ್ಲ, ಪೆರ್ಲ ನನ್ನ ಹೋಮ್ ಟೌನು, ನಮ್ಮ ಊರಿನ ಹೋಮ್ ಟೌನ್ ಪೆರ್ಲ. ಪೆರ್ಲದಲ್ಲಿ ಓಟ ಅಲ್ಲ, ನಮಗೆ ನಲ್ಕದಲ್ಲಿ ಓಟು. ಪೆರ್ಲದಿಂದ ಒಂದು ಕಿಲೋಮೀಟರ್ ದೂರ ಹೋದರೆ ಒಂದು ನಲ್ಕ ಸ್ಕೂಲ್ ಉಂಟು, ನಲ್ಕ ಎಂಬೊಂದು ಚಿಕ್ಕ ಒಂದು ವಿಲೇಜ್ ಉಂಟು, ಅಲ್ಲಿ ಓಟು ನಮಗೆ. ಅಣ್ಣ ಬರಲಿಲ್ಲ, ಅಣ್ಣ ಬಂದ ಮೇಲೆ ಅಲ್ಲಿಗೆ ಹೋಗುದು ಬೈಕಲ್ಲಿ. ಮತ್ತು ಅಮ್ಮ ಅಪ್ಪ ಎಲ್ಲ ಓಟ್ ಹಾಕಿ ಬಂದರು. ಮತ್ತು ನನ್ನೊಟ್ಟಿಗೆ ತಮ್ಮ ಸಹ ಇದ್ದಾನೆ, ತಮ್ಮ ಇಲ್ಲಿದ್ದಾನೆ. ಇವನ ಹೆಸರು ಗುರ್ಲಿಂಗ ಅಂಕಿತ್ ಅಂತ ಹೇಳ್ತಾರೆ, ಇಲ್ಲಿ ಇದ್ದಾನೆ. ಮತ್ತೊಂದು ಹೇಳ್ಬೇಕಾದ್ರೆ ಟ್ಯಾಂಕಲ್ಲಿ ನೀರಿಲ್ಲ. ಇವತ್ತಿಗೆ ಒಳ್ಳೆ ರೀತಿಯಲ್ಲಿ ನಮ್ಮೂರಲ್ಲಿ ವಾಲ್ಟೇಜ್ ಇರ್ತದೆ, ಸಂಜೆ ಹೊತ್ತು ವಾಲ್ಟೇಜ್ ಇರಲ್ಲ. ನೋಡಿ ಇಲ್ಲಿ ಫುಲ್ ಆಗ್ಲಿಲ್ಲ, ಅರ್ಧ ಆದಷ್ಟೇ ಇದು ವಾಲ್ಟೇಜ್ ಇಲ್ಲ, ಸ್ವಲ್ಪ ಇರುದು ವಾಲ್ಟೇಜ್. ಊ ದೂರದಲ್ಲಿ ಒಂದು ಕಾಲೇಜ್ ಕಾಣ್ತದೆ, ಆ ಏರಿಯಾಗೆ ಎಂತ ಹೆಸರು ಅಂತ ಹೇಳ್ತೇನೆ. ದೂರದಲ್ಲಿ ಕಾಣ್ತದೆ, ನನಗೆ ಗೊತ್ತಿಲ್ಲ. ಓ ಇಲ್ಲಿ ಕಾಣ್ತದೆ. ಅದ ಆ ಊರಿಗೆ ಹೆಸರು ಏನಂತಾರೆ, ದೇವಲೋಕ ಅಂತಾರೆ. ಅಲ್ಲಿ ಒಂದು ಸ್ಕೂಲ್ ಉಂಟು, ಅದರ ವಿಡಿಯೋ ಬೇಕಾದ್ರೆ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೇನೆ, ಅಲ್ಲಿಯ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಆ ಕಾಲೇಜ್ ಉಂಟು ದೂರದಲ್ಲಿ, ಇಂಜಿನಿಯರಿಂಗ್ ಕಾಲೇಜ್. ಅದು ಈಗ ಇಲ್ಲ, ಅದು ಈಗೆಲ್ಲ ಹೋಗಿದೆ. ಅದರ ಬಗ್ಗೆ ಒಂದು ವಿಡಿಯೋ ಉಂಟು, ಡಿಸ್ಕ್ರಿಪ್ಷನ್ ಹಾಕ್ತೇನೆ. ಮತ್ತೊಂದು ಹೇಳ್ಬೇಕಾದ್ರೆ ತಮ್ಮ ಇಲ್ಲಿದ್ದಾನೆ. ನಿನಗೆ ಹಾಯ್ ಫ್ರೆಂಡ್ಸ್, ನಾನು ಓಟಿಗೆ ಹೋಗುವಾಗ ಸಿಗುವ, ಓಟ್ ಹಾಕಿ ಮತ್ತೆ ಬರುವ ಆಯ್ತಾ. ನಾವು ಓಟ್ ಹಾಕ್ಲಿಕ್ಕೆ ಒಂದು ಸಂಜೆ ಹೊತ್ತು ಹೋಗುದು. ಅದು ಎಷ್ಟು ಗಂಟೆವರೆಗೆ ಉಂಟಂತ ಗೊತ್ತಿಲ್ಲ, ಆರು ಗಂಟೆವರೆಗೆ ಉಂಟು ವೋಟಿಂಗ್ ಎಂಡಿಂಗ್ ಪಾಯಿಂಟ್. ಬರುದಿಲ್ಲ ನೀರು.
ಬರ್ತದೆ.
ಹಾಂ, ನನಗೆ ಕಾಣ್ತದೆ, ಓ ದೂರದಲ್ಲಿ ಉಂಟು ಈಗ ನೋಡು.
ಹೂವಲ್ಲಿ.
ಆ, ಇನ್ನು ನೀನು ಹೇಳು. ಹಾಯ್ ಫ್ರೆಂಡ್ಸ್, ನಾವು ಇವತ್ತೊಂದು ಚಾಲೆಂಜ್ ಮಾಡುವ. ಯಾವ ಚಾಲೆಂಜ್ ಅಂದರೆ, ನಮ್ಮ ಸ್ಕೂಲಲ್ಲಿ ಪನಿಷ್ಮೆಂಟ್ ಆಗುವಾಗ ಬಸ್ಕಿ ಅಂತ ಹೇಳ್ತಾರೆ. ಅದನ್ನು ಕನ್ನಡದಲ್ಲಿ ಎಂತ ಹೇಳ್ತಾರೆ? ಬಸ್ಕಿ ಅಂತ ಹೇಳ್ತಾರೆ. ಅದನ್ನು ಚಾಲೆಂಜ್ ಮಾಡುವ. ಮೊದಲು ಅಂಕಿತಿಜಿ ಅಂತ ನಾನ ಆ, ಮೊದಲು ನಾನು.
ಅಲ್ಲ ಅಲ್ಲ.
ಈಗ ಮೊಬೈಲ್ ಇಡು. ಎಷ್ಟು ತೆಗಿಬೇಕು ಹೇಳು, ನೀನೇ ಹೇಳು ಎಷ್ಟು ತೆಗಿಬೇಕು.
ನೂರು ಉಂಟು.
ನೂರು ಆಗ್ತದೆ ನೋಡ್ತೇನೆ. ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತು, ಮೂವತ್ತೆರಡು, ಮೂವತ್ಮೂರು. ಹಾಯ್ ಫ್ರೆಂಡ್ಸ್, ಈ ಬಿಸಿಲಿಗೆ ಮೂವತ್ತ್ಮೂರು ಬಸ್ಕಿ ತೆಗ್ದೆ. ಮೂವತ್ತ್ಮೂರ, ಮೂವತ್ತೆರಡು, ಮೂವತ್ತ ಮೂರು. ಈಗ ತಮ್ಮ ತೆಗಿತಾನೆ ನೋಡು. ನಾನು ಮೂವತ್ತ್ಮೂರು, ನೀನು ಎಷ್ಟು ತೆಗಿತೀಯ ಅಂತ ನೋಡ್ತೀನಿ. ಹಾಂ, ಸ್ಟಾರ್ಟ್. ಹಾಂ, ಒಂದು. ಕಿಲಿ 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 ಕಿಲಿ. ಎನಿಸು ಎನಿಸು ಗಟ್ಟಿ ಎನಿಸಾ ಎನಿಸು ಗಟ್ಟಿ.
ಏಳು.
ಆ? ಐದು ಐದು. ಆ ಸೂರಿದು ಸೂರಿದ ಸೂರಿದ ಅದು ಅದು ಇಲ್ಲ ಇಲ್ಲ ಸೂರಿದ ಹಾಗೆಲ್ಲ ಅದು ಆ, ಹಾಗೆಲ್ಲ ಹಾಗೆಲ್ಲ ಸೂರಿಂದ ತೆಗಿಬೇಕು, ಸೂರಿಂದ ತೆಗಿಬೇಕು ಆಯ್ತಾ?
ಜಾಸ್ತದೆ. ಜಾಸ್ತದೆ. ಜಾಸ್ತದೆ.
ಗಟ್ಟಿ ಹೇಳ್ಬೇಕು, ಗಟ್ಟಿ ಗಟ್ಟಿ. ಹಾಂ ಹಾಂ, ಗಟ್ಟಿ ಹೇಳ್ಬೇಕು. ಹಾಂ, ಒಂದು ಸಾರಿ ತೆಗಿಬೇಕು, ಸಾರಿ ತೆಗಿಬೇಕು, ಸಾರಿ ತೆಗಿಯಾ.
ಅಂಜಿ.
ಹಾಂ, ಸಾರಿ ತೆಗಿ. ಒಂದು, ಎರಡು, ಮೂರು, ನಾಲ್ಕು. ಬರಲಿ ಬರಲಿ, ಎನರ್ಜಿ ಬರಲಿ. ಐದು, ಆ, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಅಮ್ಮ ಸ್ವಿಚ್ ಆಫ್, ಅಮ್ಮ ಪಂಪ್ ಆಫ್. ಹೌದಿಲ್ಲ. ಹಾಯ್ ಫ್ರೆಂಡ್ಸ್, ಯಾರು ಇನ್ನು? ನಾನು ಇನ್ನು ಇನ್ನೊಮ್ಮೆ ಮಾಡ್ಬೇಕು ನೀನು. ಹಾ, ನೀನು ಮಾಡ್ಬೇಕು.
ಅಲ್ಲಿ ಅಲ್ಲಿ ನೀರು ಇರ್ತದೆ ಮಾರ್ರೆ, ಪಂಪ್ ಇರಿಸಿದ್ರೆ.
ಅದೇ ಅದೆಂತ ಹೇಳಿದ್ದು? ಅದೆಂತ
ನಿಲ್ಲಿಸಿ ಬಾ.
ಚಾಲೆಂಜ್? ನಾನು ವಿನ್ ಆಯ್ತು. ಹ್ಮ್, ಯಾರು?
ಓ.